ನನ್ನ ಮೋಟಾಗಾಡಿ ಈಚೆ ಬರುತ್ತೆ ಈಚೆ ತಿರುಗುತ್ತೆ ನನ್ನ ಮೋಟಾಗಾಡಿ ಜನ ಓರುತ್ತೆ ಜನ ತರುತ್ತೆ ನನ್ನ ಮೋಟಾಗಾಡಿ.
ನಮಸ್ತೆ, ನಾನು ನಿಮ್ಮ ಲಿಖಿತ ಭಂಡಾರಿ. ಇವತ್ತು ನಮ್ಮ ಪುಟಾಣಿ ಪ್ರಪಂಚ ಕಾರ್ಯಕ್ರಮದಲ್ಲಿದ್ದಾರೆ ಅದ್ವಿಕ್ ಇವರು. ಇವರನ್ನು ತುಳುವಿನಲ್ಲಿ ಮಾತನಾಡಿಸೋಣ. ಹಾಯ್ ಅದ್ವಿಕ್, ಎಂಚೊಲ್ಲರೆ?
ಆಯ್ತು.
ಹುಷಾರಿಲ್ಲರೇ?
ಹ್ಮ್.
ಇನ್ನು ಅಪ್ಪ ಅಮ್ಮನ ಪುದರ್ ಎಂಚ?
ನೀನು.
ಅಪ್ಪನ ಪುದರ್?
ಅಶೋಕ್.
ಇರು ಇರು ಶಾಲೆಗೆ ಪೋಪರೆ?
ಹ್ಮ್.
ಓ ಶಾಲೆ, ಶಾಲೆದ ಪುದರ್ ಎಂಚ?
ನಗರ ಅಂಗವಾಡಿ ಕೇಂದ್ರ.
ಹಾಂ, ಇರ್ನ ಶಾಲೆದ ಟೀಚರ್ನ ಪುದರ್ ಎಂಚ? ಏತ್ ಟೀಚರ್ನಗ್ಲು ಉಲ್ಲೇರು ಶಾಲೆಡ್? ರಡ್ಡ್ ಜನನಾ? ಒಂಜಿ ಟೀಚರ್ನ ಪುದರ್ ಎಂಚ? ಅಲ್ಲೇ ಒಂಜಿ ಟೀಚರ್ನ ಪುದರ್ ಎಂಚ?
ರಾಮ.
ಬುಕೊಂಜಿ ಟೀಚರ್ನ?
ಮೀನಾಕ್ಷಿ.
ಇರು ಇಲ್ಲ ಅಲ್ಲಿ ಗೊಬ್ಬುವರೆ?
ಹಾಂ.
ಓ ಮತ್ತೆ ಗೇಮ್ ಗೊಬ್ಬುವರಿ?
ಆಟ.
ಸೈಕಲ್ ಉಂಡು ಇರಡ ಇಲ್ಲಲ್ಲ?
ಹಾಂ, ಮಲ್ಲ ಸೈಕಲ್.
ಅಂದ ಇಟ್ಟು ಗೊಬ್ಬರೀರ?
ಹ್ಮ್.
ದಿನಲ್ಲ ಗೊಬ್ಬರೇ?
ಹ್ಮ್.
ಹಾಂ, ಬೊಕ್ಕ ಇರೆಗ್ ಚಾಕ್ಲೇಟ್ ಪಂಡ ಇಷ್ಟನಾ?
ಹ್ಮ್.
ಓ ಚಾಕ್ಲೇಟ್ ಇಷ್ಟ ಇರೆಗ್?
ಸಿಂಗ.
ಚಿಂಗಮ್ ಇಷ್ಟನೋ? ಚಿಂಗಮ್ ತಿನ್ಪರೀರ?
ಹ್ಮ್.
ಬೊಕ್ಕ ಬೇತೆ?
ಬೇತೆ ಲಾಲಿಪಾಪ್.
ಲಾಲಿಪಾಪ. ಬೊಕ್ಕ ಅಂಡ ಆತೇನಾ? ಓಕೆ, ಇದು ಪದ್ಯ ಬರ್ಪುಂಡೆ?
ಹ್ಮ್.
ಓ ಪದ್ಯ ಬರ್ಪುಂಡು?
ಹ್ಮ್. ಹ್ಮ್.
ಓ ಪದ್ಯ ಬರ್ಪುಂಡು ಇರೆಗ್?
ಅದಕ್ಕೆ
ಹಾಂ, ಪಲ್ಲೆ.
ಅದಕ್ಕೆ ಮನೆ ಒಂದು ದಿನ ಪಂಚನಾದಿತ್ತು, ಚಪ್ಪೆಲ್ಲ ಚೇರಿ ಉಂಡು ಚಪ್ಪಲ ಬಾಚಿತ್ತು. ಅಡಿಗೆ ಮನೆ ಒಂದು ದಿನ ಪಂಚನಾದಿತ್ತು, ಚಪ್ಪು ಎಲ್ಲ ಚೇರಿ ಉಂಡು ಚಪ್ಪಲ ಬಾಚಿತ್ತು. ಅಡಿಗೆ ಮನೆ ಒಂದು ದಿನ ಪಂಚನಾದಿತ್ತು, ಚಪ್ಪು ಎಲ್ಲ ಸೇರಿ ಉಂಡು ಚಪ್ಪಲ ಬಾಚಿತ್ತು.
ಅಂಡ ಆತೇನಾ? ಇವರಿಗೊಂದು ಚಿಕ್ಕ ಸ್ಮರಣಿಕೆಯನ್ನು ನೀಡುವ. ಈ ಸ್ಮರಣಿಕೆಯನ್ನು ಸ್ಪಾನ್ಸರ್ ಆಗಿ ಕೊಟ್ಟಿದ್ದಾರೆ ನವೀನಾಂಜಲಿ ಪುತ್ತೂರು ಇವರು. ಇದು ತಂದೆ.
ನನ್ನೆಲ್ಲ ಸೋಕ್ ಸೋಕ್ದ ಪದ್ಯ ಪನ್ನೋಡ ಅವೇ ಅವೇ ನನ್ನೆಲ್ಲ ಶೋಕ್ ಶೋಕ್ದ ಪದ್ಯ ಪಂಡು ಪಾಡು. ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ ನಮ್ಮ ಪುಟ್ಟಣಿಯ ಮಾತನ್ನು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.